ಸರ್, ಚೆನ್ನಾಗಿದೆ ಮೂವಿ ಎಲ್ಲ. ಎಲ್ಲರೂ ಒಂದ್ಸಲ ಬಂದು ನೋಡಿ ಸರ್. ಸ್ಟೋರಿ ನೀವು ಹೋಗಿ ನೋಡಿ, ನೀವು ರಿವ್ಯೂ ಕೊಡಿ ಸರ್, ಎಲ್ಲರಿಗೂ ಗೊತ್ತಾಗುತ್ತೆ. ಅದು ಸರ್, ಸ್ಟೋರಿ ಹೇಳಿದ್ರೆ ಬರೋರಿಗೆ ಏನಿರುತ್ತೆ? ನೀವು ಒಂದ್ಸಲ ನೋಡಿ, ಚೆನ್ನಾಗಿದೆ ಸರ್ ಮೂವಿ.
ಚೆನ್ನಾಗಿದೆ ಸರ್, ಸಕ್ಕತ್ತಾಗಿದೆ ಮೂವಿ. 2.5 ವರ್ಷ ಕಾದಿದ್ದಕ್ಕೆ ಒಳ್ಳೆ ಮೂವಿ ಕೊಟ್ಟಿದ್ದಾರೆ.
ಫಿಲಮ್ ಅಷ್ಟು ಸಕ್ಕದಾಗಿದೆ. ನಾನು ಟ್ರೈಲರ್ ನೋಡಿದಾಗ ಹಳೇದು ಕೈದಿ ಫಿಲಮ್, ತಮಿಳ್ದೊಂದು ಫಿಲಮ್ ಇದೆ, ಆ ಥರ ಜಾನರ್ ಇರುತ್ತೇನೋ ಅಂತ ಅಂದ್ಕೊಂಡೆ. ಬಟ್ ಇದು ಆ ಥರ ಇಲ್ಲ, ಬಟ್ ಡಿಫ್ರೆಂಟ್ ಆಗಿದೆ. ಸುದೀಪ್ ಅವ್ರಿಗೆ 100ಗೆ 100 ಮಾರ್ಕ್ಸ್ ಕೊಡ್ಬೇಕು, ಆ ಥರ ಆ್ಯಕ್ಟಿಂಗ್ ಮಾಡಿದ್ದಾರೆ. ಅವ್ರು ಯೂಶುವಲ್ ಅವ್ರ ಫಿಲಮಲ್ಲಿ ಯಾವ ಥರ ಆ್ಯಕ್ಟಿಂಗ್ ಇತ್ತು, ಇದರಲ್ಲಿ ಇನ್ನೂ ಸಕ್ಕದಾಗಿ ಮಾಡಿದ್ದಾರೆ. ಅವರೇ ಫಿಲಮ್ ಪೂರ ತಿನ್ಕೊಂಡ್ಬಿಡ್ತಾರೆ ಅಂತ ಹೇಳಕ್ಕೆ ಇಷ್ಟಪಡ್ತೀನಿ. ಆ್ಯಂಡ್ ಪೊಲೀಸ್ ಕ್ಯಾರೆಕ್ಟರಲ್ಲಿ ಒಬ್ಬ ಆ್ಯಕ್ಟರ್ ಸೂಟ್ ಆಗೋದಂತ ಅಂದರೆ ಸುದೀಪ್ ಅವರ ಇಂಡಸ್ಟ್ರೀಲಿ. ಆ್ಯಂಡ್ ಈ ಫಿಲಮು ಇರೋ ಬರುವಂಥ ಯಾವ ರೆಕಾರ್ಡ್ಸ್ ಇದೆಯೋ ಅದೆಲ್ಲ ಬ್ರೇಕ್ ಆಗುತ್ತೆ ಈ ಫಿಲಮ್ ಮುಖಾಂತರ. ಎಲ್ಲಿ ಯಾವುದು ಸೀನ್ಸ್ ಕೂಡ ಏನೋ ಲ್ಯಾಗ್ ತುರ್ಕಿದ್ದಾರೆ ಅಂತ ಏನೂ ಇಲ್ಲ. ಫುಲ್ ಕಂಪ್ಲೀಟ್ ಆಗಿ ಆ ಡೈರೆಕ್ಟರ್ ತುಂಬ ಚೆನ್ನಾಗಿ ತೊಗೊಂಡೋಗಿದ್ದಾರೆ ಕಥೆನ.
ಮೇಡಮ್, ಇವತ್ತು ಕ್ರಿಸ್ಮಸ್ ಅಂತ ನಾವಿಲ್ಲಿ ಬಂದ್ವಿ max ಮೂವಿ ನೋಡೋಕ್ಕೆ. ಕ್ರಿಸ್ಮಸ್ ಅಲ್ಲ ಇದು, ಕ್ರಿಸ್ max ಅಂತ. ಕ್ರಿಸ್ max ಅಂತ ಏನಕ್ಕಂದ್ರೆ ಕಿಚ್ಚ ಸುದೀಪ್ ಅವ್ರದ್ದು ಒಂದು ಹೀರೋಯಿನ್ ಇಲ್ದೇನೆ ಈ ಥರ ನಮ್ಗೆ ಹಳೆ ಸುದೀಪ್ ಅವ್ರು ಕಾಣಿಸ್ಬಿಟ್ರು. Full out and out mass cinema ಅದು. ಸುದೀಪ್ ಅವ್ರದ್ದು ನೋಡಿ ಸಖತ್ ಖುಷಿ ಆಯಿತು ಬ್ರೋ. ಇದ್ರಲ್ಲಿ ಏನಂದರೆ ನಮ್ಗೆ ಇನ್ನೊಂದು ಇಷ್ಟ ಆಗಿದ್ದು, ಎಲ್ಲ ತಮಿಳ್ ಡೈರೆಕ್ಟ್ರು ನಮ್ಮ ನೇಟಿವಿಟಿಗೆ ಏನಪ್ಪ ಮಾಡಿರ್ತಾರೆ ಅಂದ್ಕೊಂಡ್ವಿ. ಅದನ್ನ ನಾನು ಕೈದಿ ಫಿಲಮ್ ತಲೇಲಿ ಇಕ್ಕೊಂಡು ಬಂದಿದ್ದೆ. ಅದನ್ನ ಮೀರ್ಸುವಂಥ ಸಿನಿಮಾ ನಮ್ಮ ಕನ್ನಡದಲ್ಲೇ ಬಂದೈತೆ ಅಂತ ಎದೆ ತಟ್ಕೊಂಡು ಹೇಳ್ತೀನಿ ಬ್ರೋ. ಆ ಥರ ಐತೆ, ಸಕ್ಕತ್ತಾಗೈತೆ ಸಿನಿಮಾ. ಎಲ್ಲ ಬಂದು ಈ ಸಿನಿಮಾ ನೋಡಿ. ಇನ್ನೊಂದು ಸುದೀಪ್ ಅವ್ರದ್ದು ನನಗೇನು ಇಷ್ಟ ಆಗೋದು ಅಂದರೆ, ಎಲ್ಲ ಆರ್ಟಿಸ್ಟ್ಗಳನ್ನೂ ಒಗ್ಗೂಡ್ಸೋದು ನೋಡ್ತಾರೆ. ನಾನು ಎಷ್ಟು ಫ್ಯಾನ್ ಆಗಿರ್ಬೋದು, ಅದಕ್ಕೋಸ್ಕರನೇ ಸುದೀಪ್ ಅವ್ರನ್ನ ಇಷ್ಟಪಟ್ಟು ಇಲ್ಲಿ ಬಂದಿದ್ದೀನಿ. ಏನಕ್ಕಂದರೆ ಮೊನ್ನೆ ಅವ್ರದ್ದು UI ಪ್ರಮೋಷನ್ಗೆ ಬಂದಿದ್ರು. ಅವ್ರದ್ದು ಎಷ್ಟೇ ಬ್ಯುಸಿ ಇದ್ರು ಸಪೋರ್ಟ್ ಮಾಡಬೇಕು ಅಂತ ಬರ್ತಾರಲ್ಲ, ಆ ಸಪೋರ್ಟ್ ನಮ್ಗೆ ಇಷ್ಟ ಬ್ರೋ, ಇಷ್ಟ ಮೇಡಮ್. ಅದಕ್ಕೋಸ್ಕರ ನಾವು ಇವತ್ತು max ನೋಡೋಕೆ ಬಂದ್ವಿ. ಎಷ್ಟು ಫ್ಯಾನ್ ಆಗಿದ್ರು ನಾವು ಸುದೀಪ್ ಅವ್ರನ್ನ ಸಪೋರ್ಟ್ ಮಾಡಿದ್ದೀವಿ. ನಾವೆಲ್ಲ ಒಂದೇ, ನಾವೆಲ್ಲ ಸೇರಿ ಸುದೀಪ್ ಅವರು ಸಪೋರ್ಟ್ ಮಾಡ್ಬೇಕು. ಜೈ ಸುದೀಪ್ ಅಣ್ಣ.
max ಜೊತೆ ಮಾತಾಡಬೇಕು ಅಂದರೆ ಮ್ಯಾಕ್ಸಿಮಮ್ ಸೌಂಡ್ ಇರಬೇಕು. max ಸಿನಿಮಾ ನೋಡಬೇಕು ಅಂದರೆ ಥಿಯೇಟ್ರ್ ಕಿತ್ತೋಗೋ ರೇಂಜಿಗೆ ಸೌಂಡ್ ಇರಬೇಕು. ಆ ಸೌಂಡು ಇದರಲ್ಲಿ ಅಭಿಮಾನಿಗಳು ಮಾಡಿದ್ದಾರೆ. ಕಿಚ್ಚ ಸರ್ ಹತ್ರ ಒಂದೇ ಒಂದು ರಿಕ್ವೆಸ್ಟು, 2 ವರ್ಷಕ್ಕೆ ಒಂದು ಸಿನಿಮಾ ಮಾಡ್ಬೇಡಿ ಸರ್, ವರ್ಷಕ್ಕೆ 2 ಸಿನಿಮಾ ಮಾಡಿ. ಯಾಕೆ ಅಂದರೆ ಅಭಿಮಾನಿಗಳು ಕಾತ್ರದಿಂದ ನಿಮ್ಮನ್ನು ಕಾಯ್ತಾ ಇದ್ದಾರೆ. ಬೆಳಿಗ್ಗೆ 6 ಗಂಟೆ ಶೋಗೆ ಬಂದು ಹೌಸ್ಫುಲ್ ಆಗಿದೆ ಅಂದರೆ ತಮಾಷೆ ಅಲ್ಲ ಸರ್. ಅಷ್ಟು ಕ್ರೇಜ್ ಇದೆ ಕಿಚ್ಚ ಸರ್ಗೆ. ಈ ಶೋಗಳನ್ನ ಮಾಡೋದನ್ನ ಸ್ವಲ್ಪ ಕಮ್ಮಿ ಮಾಡಿ ಸಿನಿಮಾನ ಸ್ವಲ್ಪ ಜಾಸ್ತಿ ಮಾಡಿದ್ರೆ ಇನ್ನೂ ಸಿಕ್ಕಾಪಟ್ಟೆ ಕ್ರೇಜು ಜಾಸ್ತಿ ಆಗುತ್ತೆ ಮತ್ತು ನಮ್ಮ ಕನ್ನಡ ಸಿನಿಮಾಗಳು ಸಿಕ್ಕಾಪಟ್ಟೆ ಚೆನ್ನಾಗೂ ಹೋಗುತ್ತೆ ಅಂತ ಕೇಳ್ಕೊತಾ ಇದ್ದೀನಿ. ಸಿನಿಮಾ ಬಗ್ಗೆ ಹೇಳ್ಬೇಕು ಅಂತ ಅಂದರೆ ಮೇಡಮ್, ಒಂದೇ ಒಂದು ಸೀನ್ ಟು ಸೀನು ಸಿಕ್ಕಾಪಟ್ಟೆ ಎಂಜಾಯ್ ಮಾಡ್ತಾರೆ. ಹುಚ್ಚ ಸಿನಿಮಾ ನಂತರ ಅವ್ರು ಸಿಗರೇಟ್ ಹಚ್ಚೋದನ್ನ ಸೀನ್ ಎಂಜಾಯ್ ಮಾಡಿರೋದು ಇದೇ ಸಿನಿಮಾದಲ್ಲೇ ಅನ್ಸುತ್ತೆ. ಅಷ್ಟು ಸಖತ್ತಾಗಿ ಸಿಗರೇಟ ಅಂಟಿಸ್ಕೊಂಡು ಆ ಸೀನ್ನ ಮಾಡಿದ್ದಾರೆ. ಮತ್ತೆ ಅವರು ಒಂದು ವೈಬ್ ಇದೆ ಗೊತ್ತಾ ಮೇಡಮ್, ಜಾತ್ರೆಲಿ ಒಂದು ಎಂಟ್ರಿ ಕೊಡ್ತಾರೆ ಗೊತ್ತಾ, ಆ ಸೀನ್ ನೋಡೋಕ್ಕೆ ನಾವು ಈ ಸಿನಿಮಾಗೆ ಬಂದಿರೋದು. ಅಷ್ಟು ಕ್ರೇಜ್ ಇದೆ. ಬೇರೆ ಸಿನಿಮಾಗಳನ್ನ ತೆಲುಗು ತಮಿಳಲ್ಲಿ ನೋಡಿರ್ತೀವಿ, 800-900 ರೂಪಾಯಿ ಸಿನಿಮಾ ಮಾಡ್ತಾರೆ. 800-900 ರೂಪಾಯಿ ಟಿಕೆಟ್ ಮಾಡಿ 1000 ಕೋಟಿ ಕಲೆಕ್ಷನ್ ಮಾಡೋದಲ್ಲ ದೊಡ್ಡದು. 200 ರೂಪಾಯಿ ಟಿಕೆಟ್ ಮಾಡಿ 100 ಕೋಟಿ ಕಲೆಕ್ಷನ್ ಮಾಡೋದೇ ದೊಡ್ಡದು ನಮ್ಮ ಕನ್ನಡದಲ್ಲಿ. ಅಷ್ಟು ಸಿಕ್ಕಾಪಟ್ಟೆ ಕ್ರೇಜ್ನ ಹುಟ್ಟಿಸಿದ್ದಾರೆ ನಮ್ಮ ಕಿಚ್ಚ ಅವರು.
ದಯವಿಟ್ಟು ಹೇಳ್ತಾ ಇದ್ದೀನಿ, ಪೈರಸಿ ಮಾಡೋದನ್ನ ಬಿಟ್ಟು ನಮ್ಮ ಕನ್ನಡ ಸಿನಿಮಾಗಳನ್ನ ಥಿಯೇಟ್ರಿಗೆ ಬಂದು ನೋಡಿದ್ರೆ ಇದೇ ಥರ ನಮ್ಮ ಕಿಚ್ಚ ಸರ್ ವರ್ಷಕ್ಕೆ ಎರಡು ಸಿನಿಮಾ ಮಾಡೋದ್ರಲ್ಲಿ ಡೌಟೇ ಇಲ್ಲ. ದಯವಿಟ್ಟು ಹೇಳ್ತಾ ಇದ್ದೀನಿ, ಪೈರಸಿ ಮಾಡೋದನ್ನ ಬಿಟ್ಟು ಸಿನಿಮಾ ನೋಡಿ. ಜೈ ಕಿಚ್ಚ ಬಾಸ್.
ಇಂಟರ್ವೆಲ್ಲಲ್ಲೇ ತುಂಬ ಕ್ಯೂರಿಯಾಸಿಟಿ ಹುಟ್ಟಿಸುತ್ತೆ, ಏನು ನೆಕ್ಸ್ಟ್ ಆಗುತ್ತೆ, ಏನು ನೆಕ್ಸ್ಟ್ ಆಗುತ್ತೆ ಅಂತ. ಇಂಟರ್ವೆಲ್ಲಲ್ಲೇ ಫುಲ್ಲು ಎಲ್ಲಾನು ಮುಗಿಸಿ ಇಷ್ಟೆಲ್ಲ ಮಾಡ್ತವ್ರೆ ಅಂದರೆ ತುಂಬ ಕತೆ ಓಡಿಸಿರ್ತಾರೆ. ಒಂದು ರಾತ್ರಿಯಲ್ಲಿ ನೆಕ್ಸ್ಟ್ ಲೆವೆಲ್ ಆಗಿ ತೋರಿಸಿದ್ದಾರೆ ಮಾತ್ರ. ಫುಲ್ಲು ಮಾಸಾಗೆ ತೋರಿಸಿದ್ದಾರೆ. ಆದರೆ ಕತೆ ಇಲ್ಲ ಅಂತಲ್ಲ, ಕತೆ ಮಾತ್ರ ಬ್ಲಾಕ್ ಬಸ್ಟರ್ ಆಗಿದೆ. ಎಲ್ಲ ಬಂದು Max ಮೂವಿ ಮ್ಯಾಕ್ಸಿಮಮ್ ಮಾಸ್ ಆಗಿದೆ. ಎಲ್ಲ ಬಂದು ಸಪೋರ್ಟ್ ಮಾಡಿ. ಹಾಂ, ಕಂಪ್ಲೀಟ್ ನೈಟ್ ಆಗಿದೆ. ಆದರೆ ನೈಟಿಂದ ಬೆಳಗ್ಗೆ ಹೊತ್ತಲ್ಲಿ ಏನಾಗುತ್ತೆ ಒಂದು ನೈಟಲ್ಲಿ, ಅದು ಮೇನ್ ಸ್ಟೋರಿ. ಅದನ್ನು ಸ್ಟೋರಿ ಬಿಟ್ಕೊಡೋಕ್ಕಾಗಲ್ಲ. ಆದರೆ ಸ್ಟೋರಿ ಕಂಟೆಂಟ್ ಮಾತ್ರ ಸೂಪರ್ ಆಗಿದೆ, ನೆಕ್ಸ್ಟ್ ಲೆವೆಲ್ ಆಗಿದೆ. ಆದರೆ ಬಾಸ್ನ ಹೆಂಗೆ ತೋರಿಸಿದ್ದಾರೆ ಅಂದರೆ, ಲಾಸ್ಟ್ ಕ್ಲೈಮ್ಯಾಕ್ಸಲ್ಲಿ ಬ್ಲಡ್ ಆಗಿ ಅವ್ರ ಮಕನೇ ಪೂರ್ತಿ ಎಲ್ಲ ಧ್ವಂಸ ಆಗೋಗಿರ್ತದೆ. ಸೂಪರಾಗಿ ಬಂದಿದೆ ಮೂವಿ ಮಾತ್ರ. ಆದರೆ ಕಂಟೆಂಟು ಸೂಪರ್ ಆಗಿದೆ. ಕಂಟೆಂಟ್ ಬಗ್ಗೆ ಇದಿಲ್ಲ, ಕಂಟೆಂಟ್ ಸೂಪರ್ ಆಗಿದೆ. ಕಂಟೆಂಟ್ ಬೆಳಿಬೇಕು, ಮೂವಿ ಮಾತ್ರ ಬ್ಲಾಕ್ ಬಸ್ಟರ್ ಆಗಬೇಕು.
ಸುದೀಪ್ ಅವ್ರದ್ದು ಮೊದಲನೇ ಚಿತ್ರ ಏನು ಸ್ಪರ್ಶ ಏನಿತ್ತು, ಹುಚ್ಚ ಏನಿತ್ತು, ಅದರಿಂದ ನಾವು ನೋಡ್ಕೊಂಬಂದ್ರೆ ಇವತ್ತು Max ಅನ್ನೋದು ಒಂದು ಡಿಫರೆಂಟ್ ಡೈಮೆನ್ಷನ್ನ ಕೊಟ್ಟಿದೆ ಅಂತ ಹೇಳಿದ್ರೆ ಅತಿಶಯೋಕ್ತಿ ಅಲ್ಲಾರ್ದು. ಒಂದು ಅದ್ಭುತವಾದಂತಹ ಚಿತ್ರವನ್ನು ಕನ್ನಡ ಚಿತ್ರರಂಗಕ್ಕೆ ಇವತ್ತು ಒಂದು ಕೊಡುಗೆಯಾಗಿ ಕೊಟ್ಟಿದ್ದಾರೆ. ಏನು ಇವತ್ತು ಪೊಲೀಸ್ ಅಂದರೆ ಏನು ಅಂದ್ಕೊಂಡಿದ್ದಾರೆ? ಪಿ ಅಂದರೆ ಪೊಲೈಟ್ನೆಸ್, ಓ ಅಂದರೆ ಒಬಿಡಿಯಂಟ್, ಎಲ್ ಅಂದರೆ ಲಾಯಾಲಿಟಿ, I ಅಂದರೆ ಇಂಟಿಗ್ರಿಟಿ, ಸಿ ಅಂದರೆ ಕರೇಜ್, ಇ ಅಂದರೆ ಎಫಿಷಿಯನ್ಸಿ. That is police. ಅದನ್ನು ಅದ್ಭುತವಾಗಿ ಕಟ್ಟಿಕೊಡುವಂಥ ಪ್ರಯತ್ನವನ್ನು ಮಾಡಿದ್ದಾರೆ. ಇಂತಹ ಚಿತ್ರಗಳು ಕನ್ನಡ ಚಿತ್ರರಂಗಕ್ಕೆ ಬರಬೇಕು, ಇಂತಹ ಚಿತ್ರಗಳು ಗೆಲ್ಲಬೇಕು ಅನ್ನೋದು ನಮ್ಮೆಲ್ಲರ ಅಭಿಲಾಷೆ. ಬಹುಶಃ ಇವತ್ತು ಕನ್ನಡ ಚಿತ್ರರಂಗ ಬಾಲಿವುಡ್ ಚಿತ್ರರಂಗವನ್ನು ಮೀರಿ ಬೆಳೀತಾ ಇದೆ. ಹಾಲಿವುಡ್ ಚಿತ್ರರಂಗಕ್ಕೆ ಬೆಳೆಯುವಂಥ ಮಟ್ಟಕ್ಕೆ ಬೆಳೀಲಿ ಅನ್ನೋದು ನಮ್ಮೆಲ್ಲರ ಆಸೆ. ದಯವಿಟ್ಟು ಎಲ್ಲರೂ ಬರಲಿ ಅನ್ನೋದು ನಮ್ಮೆಲ್ಲರ ಆಸೆ.
ಪ್ರತಿ 5 ನಿಮಿಷಕ್ಕೆ 10 ನಿಮಿಷಕ್ಕೆ ನಿಮಗೆ ರೋಮಾಂಚನ ಆಗ್ತಕ್ಕಂಥ ಸನ್ನಿವೇಶಗಳಿದೆ. ಸೊ ಆ್ಯಕ್ಷನ್ಸ್ ಪೋರ್ಷನ್ಸ್ ಅದು ಇದು ಬೇಕಿತ್ತಾ ಅಂತ ಅನಿಸುತ್ತೆ ನಿಮಗೆ. ಅಲ್ಲ, ಬೇಕಿತ್ತಾ ಅಂತ ಎಲ್ಲೂ ಅನ್ಸಲ್ಲ, ಎಲ್ಲೂ ಕೂಡ ಇದು ಬೇಕಿತ್ತಾ ಇದು ಬೇಕಿತ್ತಾ ಅಂತ ಎಲ್ಲೂ ಅನ್ಸಲ್ಲ. ಸೀಟ್ ಎಡ್ಜಿಗೆ ನಿಮಗೆ ಗೊತ್ತಿಲ್ಲದಂಗೆ ಸೀಟ್ ಎಡ್ಜಿಗೆ ಬಂದ್ಬಿಟ್ಟು ಕೂತ್ಕೊಂಡ್ಬಿಡ್ತೀರಾ. ಇಡೀ ಸಿನಿಮಾವನ್ನು ನಿಮಗೆ ಗೊತ್ತಿಲ್ಲದೇ ಎಂಜಾಯ್ ಮಾಡ್ತೀರಾ. ಇಷ್ಟು ಬೇಗ ಸಿನಿಮಾ ಮುಗಿದೋಯ್ತಾ ಅನ್ಸುತ್ತೆ. ಲಾಸ್ಟ್ ಎಮೋಷ್ನಲಿ ಟಚ್ ಆಗ್ತಾರೆ. ಕಾರಣ ಏನಂತಂದರೆ ಪ್ರಸ್ತುತ ದಿನಮಾನಗಳಲ್ಲಿ ಏನು ನಡೀತಾ ಇದೆ ಸಮಾಜದಲ್ಲಿ ಅನ್ನೋದನ್ನು ಇಟ್ಕೊಂಡು ಡೈರೆಕ್ಟ್ರು ಭಾಳ ಚೆನ್ನಾಗಿ ಎಕ್ಸ್ಪ್ಲೇನ್ ಮಾಡಿದ್ದಾರೆ. ಈ ಸಿನಿಮಾವನ್ನು ನೋಡಿದ ಮೇಲೆ ನಿಮ್ಗೆ ಗೊತ್ತಿಲ್ಲದಂಗೆ ಪೊಲೀಸರಿಗೆ ಒಂದು ಹ್ಯಾಟ್ಸಪ್ ಹೇಳ್ತೀರಿ. ಆ ಥರದ್ದು ಸುದೀಪ್ ಸರ್ ಕ್ಯಾರಿ ಮಾಡಿ ಕ್ಯಾರೆಕ್ಟರ್ನ ಹ್ಯಾಟ್ಸಪ್ ಹೇಳೋ ರೀತಿ ಮಾಡ್ತಾರೆ. ಅದನ್ನು ಮಾತ್ರ ಹೇಳ್ಬೋದು. Thank you, thank you so much.
As a team member first time ನೋಡ್ತಿರೋ, but as a fan ನೋಡಿದೆ ನಾನು. As a team member, as a fan ನೋಡಿದೆ. ಸೊ ನನಗಂತೂ ಡಬಲ್ ಧಮಾಕ. ಸರ್ ಜೊತೆ ವರ್ಕ್ ಮಾಡೋದಲ್ಲದೆ ಸರ್ ಫ್ಯಾನ್ ಆಗಿ ಸರ್ ಸಿನಿಮಾ ನಾವು 2.5 ವರ್ಷದ ನಂತರ ಸರ್ನ ಮಾಸಿ ಅವತಾರದಲ್ಲಿ ನೋಡೋದೊಂದು ಸೆಲೆಬ್ರೇಷನೇ ಬೇರೆ. ಒಳಗಡೆ ಫುಲ್ ಸಡಗರ ಸಂಭ್ರಮ. I think as a fan ಕೂಡ ನಾನು ತುಂಬ ಎಂಜಾಯ್ ಮಾಡಿದ್ದೀನಿ. ಕಿರ್ಚಾಡಿ, ವಿಸಿಲ್ ಹಾಕಿ, ಕುಣಿದು ಕುಪ್ಪಳಿಸಿ, ಎಲ್ಲ ವಾಯ್ಸ್ ಎಲ್ಲ ಕ್ರ್ಯಾಕ್ ಮಾಡ್ಕೊಂಡು, but it's just an amazing moment ಎಲ್ಲರಿಗೂ.
I think ಸಾರ್ಥಕ ಆಯಿತು. 2.5 ವರ್ಷ ವೆಯ್ಟ್ ಮಾಡಿದ್ರು ಪರವಾಗಿಲ್ಲ, ಇಷ್ಟು ಬ್ಯೂಟಿಫುಲ್ ಆಗಿರೋ ಸಿನಿಮಾ ವಿಜಯ್ ಕಾರ್ತಿಕೇಯ ಅವ್ರು ಕೊಟ್ಟಿದ್ದಾರೆ. I think fans ಎಲ್ಲರೂ ನೋಡಿ ಇನ್ನೂ ಸೆಲೆಬ್ರೇಟ್ ಮಾಡ್ತಿದ್ದಾರೆ ಅಲ್ಲಿ. ಸೊ ಇದಕ್ಕಿಂತ ಇನ್ನೇನು ಬೇಕು?
ಸುದೀಪ್ ಸರ್ ಜೊತೆ ಸ್ಪೆಂಡ್ ಮಾಡಿದಂತಹ ಟೈಮ್ ಬಗ್ಗೆ ಹೇಳೋದಾದ್ರೆ, ಅವ್ರದ್ದೊಂದು ಸ್ವೀಟ್ ಮೆಮೊರಿ.
ಆಲ್ಮೋಸ್ಟ್ 100 ಡೇಸ್ ನಾವು ಶೂಟ್ ಮಾಡಿದ್ದೀವಿ. ಆಲ್ಮೋಸ್ಟ್ 100 ಡೇಸ್ ಸರ್ ಜೊತೆ ಇದ್ದಿದ್ರಿಂದ it's almost Bigg Boss span ಅದು. ಸೊ ನಮಗೆ ಆಸ್ ಅ ಫ್ಯಾನ್ ಒಂದು ಸೆಲ್ಫಿಗೋಸ್ಕರ ಕಾಯ್ತಿದ್ದಿದ್ದು ನಾನು ಹುಡುಗಿ ಅಂಥದ್ರಲ್ಲಿ ಸರ್ ಜೊತೆ 100 ಡೇಸ್ ಸ್ಪೆಂಡ್ ಮಾಡೋ ಅವಕಾಶ ಸಿಕ್ತು. ದೇವ್ರಿಗೆ thanks ಹೇಳಬೇಕು ಇಂಥ ಒಂದು ಅವಕಾಶ.
ನೀವು ಸೆಲೆಕ್ಟ್ ಆಗಿದ್ದು ಹೇಗೆ ಮೂವಿಗೆ?
ನನಗೆ ಒಂದು ವೆಬ್ ಸೀರೀಸ್ ಮಾಡಿದೆ, ಅದ್ರದ್ದು ಆರ್ಟಿಕಲ್ಲು ಟೈಮ್ಸ್ ಆಫ್ ಇಂಡಿಯಾ ಪೇಪರಲ್ಲಿ ಬಂದಿತ್ತು. ಅಲ್ಲಿಂದ ಮ್ಯಾನೇಜರ್ ಬಾಬು ಅಂತ ಸೆಲೆಕ್ಟ್ ಮಾಡಿದ್ರು. ಎಕ್ಸಿಕ್ಯೂಟಿವ್ ಪ್ರೊಡ್ಯೂಸರ್ ಶ್ರೀರಾಮ್ ಸರ್ ನನ್ನ ಪ್ರೊಫೈಲ್ ನೋಡಿ ನನಗೆ ಶಾರ್ಟ್ ಲಿಸ್ಟ್ ಮಾಡಿದ್ರು. ಸರ್ಗೆ ಲುಕ್ ಟೆಸ್ಟ್ ಆದ ನಂತರ ಸರ್ ಆಮೇಲೆ ಡೈರೆಕ್ಟರ್, ಪ್ರೊಡ್ಯೂಸರ್ ನನ್ನ ಲುಕ್ ಟೆಸ್ಟ್ ನೋಡಿಬಿಟ್ಟು ಓಕೆ ಅಂದಿದ್ದು. ಸೊ I think majorly ಏನಂದರೆ, ಪೊಲೀಸ್ ಕಾಪ್ ಅಂತ ಬಂದಾಗ ಹೈಟ್, ಪರ್ಸ್ನಾಲಿಟಿ ಮೇನ್ ಬೇಕು. ಸೊ ನನಗೆ ಅದು ಪ್ಲಸ್ ಪಾಯಿಂಟ್ ಆಯಿತು ಅಷ್ಟೇ.
ಹೇಗೆ ಅನಿಸ್ತು ಮೂವಿ ನೋಡಿ ನೀವು ಆನ್ ಸ್ಕ್ರೀನಲ್ಲಿ, ಆಫ್ಟರ್ ಹ್ಯೂಜ್ ಫ್ಯಾನ್ಸ್ನ ಹ್ಯೂಜ್ ರೆಸ್ಪಾನ್ಸ್ ನೋಡಿ?
ಸಿ, ಫ್ಯಾನ್ಸ್ ಈ ಥರ ಸೆಲೆಬ್ರೇಟ್ ಮಾಡ್ತಾರೆ ಅಂತ ಗೊತ್ತು ಸರ್ ಫಿಲ್ಮ್ಸ್ನ. ಬಟ್ ಆ್ಯಸ್ ಅ ಫ್ಯಾನ್ ನಾನು ಸಿ ಅವ್ರ ಜೊತೆ ವರ್ಕ್ ಮಾಡಿ ಆಲ್ಮೋಸ್ಟ್ ಎವ್ರಿ ಸೀನಲ್ಲಿ ನಾನು ಅವ್ರ ಜೊತೆ ಕಾಣಿಸ್ಕೊತಿದ್ದೀನಿ. ಇದಕ್ಕಿಂತ ಇನ್ನೇನು ಬೇಕು? ನಾನು ಆ್ಯಕ್ಚುಲಿ ಸಿನಿಮಾದಲ್ಲಿ ನಾನು ನನ್ನನ್ನು ನೋಡಲಿಲ್ಲ, ಸರನ್ನೇ ನೋಡ್ತಾ ಇದ್ದೆ, because I was busy watching him. ನಾನು ನನ್ನನ್ನು ಗಮನಿಸಲಿಲ್ಲ. ಈಗ ನನಗೋಸ್ಕರ ನಾನು ಮತ್ತೆ ನೋಡ್ತೀನಿ, ಈಗ ಸರ್ಗೋಸ್ಕರ ನೋಡಿದ್ದೀನಿ.
Thank you.
Thank you.